ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಎಂಟು ಎಕರೆ robasta ಪ್ಲಾಂಟೇಷನ್ನ ನೋಡೋಕೆ ಹೋಗ್ತಿದ್ದೀವಿ. ನಾವು ನೋಡ್ತಿರೋ ರಸ್ತೆ ಬೆಂಗಳೂರು ಮಂಗಳೂರು ರೋಡ್ ಇದು. ಹಾಗೆ ಈ ರಸ್ತೆಯಿಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ ಪ್ರಾಪರ್ಟಿಗೆ. ಹಾಗೆ ನೋಡಿ ರಸ್ತೆ ನೀವು ನೋಡ್ತಿದ್ದೀರಾ, ಈ ಥರ ಒಂದು ಮುನ್ನೂರರಿಂದ ನಾನ್ನೂರು ಮೀಟರ್ ಈ ಥರ ರಸ್ತೆ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ನಾವಿವಾಗ ಪ್ರಾಪರ್ಟಿ ಎಂಟ್ರೆನ್ಸ್ನ ನೋಡ್ತಿದ್ದೀವಿ. ಪೂರ್ತಿ robasta ಪ್ಲಾಂಟೇಷನ್ ಆಗಿದೆ. ಹಾಗೆ ಏಯ್ಟಿ ಪರ್ಸೆಂಟ್ ಲೆವೆಲ್ ಏರಿಯಾ ಮತ್ತು ಒಂದು ಟ್ವೆಂಟಿ ಪರ್ಸೆಂಟ್ ಸ್ವಲ್ಪ ಸ್ಟೀಪ್ ಇದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ಸಕಲೇಶಪುರದಿಂದ ಕೂಡ ಈ ಪ್ರಾಪರ್ಟಿಗೆ ತುಂಬ ಹತ್ತಿರ ಆಗುತ್ತೆ. ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರೇ ಆಗಿಬಿಡುತ್ತೆ ಅಷ್ಟೇ ಈ ಪ್ರಾಪರ್ಟಿಗೆ. ಅದೇ ಸ್ವಲ್ಪ ಮಣ್ಣಿನ ರಸ್ತೆ ಇದೆ ಮತ್ತು ಗುಡ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. robasta ಪ್ಲಾಂಟೇಷನ್ ಅಂತೂ ತುಂಬ ಕಂಡೀಷನ್ ಆಗಿದೆ. ಪೆಪ್ಪರ್ ಸ್ವಲ್ಪ ಕಮ್ಮಿ ಇದೆ. ಪೂರ್ತಿ ಗ್ರೀನರಿ ಏರಿಯಾದಿಂದ ಕೂಡಿರುವಂಥ ಪ್ರಾಪರ್ಟಿ ಇದಾಗಿದೆ. ನ್ಯಾಷನಲ್ ಹೈವೇಗೆ ಬೆಂಗಳೂರು ಮಂಗಳೂರು ರಸ್ತೆಗೆ ತುಂಬ ನಿಯರ್ ಇದೆ. ಹಾಗೆ ಈ ಪ್ರಾಪರ್ಟಿಯಿಂದ ಒಳ್ಳೆ ಬೆಟ್ಟ ಗುಡ್ಡಗಳ ಮೌಂಟೇನ್ ವ್ಯೂ ಕೂಡ ಕಾಣುತ್ತೆ. ಮತ್ತು ಈ ಜಾಗ ಒಂದು ಒಳ್ಳೆ ತೋಟ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಮತ್ತು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೂ ತುಂಬ ಪರ್ಫೆಕ್ಟ್ ಆಗಿದೆ, ಸೂಟ್ ಆಗುತ್ತೆ. ಇನ್ನು ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ತುಂಬ ಜಾತಿಯ ಕಾಡು ಮರಗಳು ಈ ಪ್ರಾಪರ್ಟಿಯಲ್ಲಿದೆ. ಮತ್ತು ಎಲ್ಲ ಕಡೆ ವೆಹಿಕಲ್ ತಿರುಗಾಡಲಿಕ್ಕೆ ಚಿಕ್ಕದಾಗಿ ರಸ್ತೆ ಮಾಡ್ಕೊಂಡಿದ್ದಾರೆ. ಇನ್ನು ರೇಟ್ ವಿಚಾರಕ್ಕೆ ಬಂತು ಅಂದರೆ ನಿಮಗೆ ದುಬಾರಿ ಅನ್ನಿಸ್ಬೋದು. ಬೆಂಗಳೂರು ಮಂಗಳೂರು ರಸ್ತೆ ತುಂಬ ಹತ್ತಿರ ಇರೋದ್ರಿಂದ ಇವರು ಒಂದು ಎಕರೆಗೆ ನಲವತ್ತೈದು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದು ಸೆಲ್ಲರ್ ಪ್ರೈಸ್ ಆಗಿದೆ. ಸೊ ಅವರ ಪ್ರೈಸ್ನ ಅವ್ರು ಹೇಳಿದ್ದಾರೆ. ಈ ಪ್ರಾಪರ್ಟಿ ನೀವು ಬಂದು ವಿಸಿಟ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಆದಷ್ಟು ಕೂತ್ಕೊಂಡು ಆನ್ ಟೇಬಲಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊಬೋದು. ವರ್ತ್ ಪ್ರಾಪರ್ಟಿ ಚೆನ್ನಾಗಿದೆ ಪ್ರಾಪರ್ಟಿ. ಅಂದರೆ ಚಿಕ್ಕ ಪುಟ್ಟ ಡೆವಲಪ್ಮೆಂಟ್ಸ್ಗಳು ಬೇಕು. ಒಂದು ಲೇಬರ್ ಲೈನ್ ಇಲ್ಲ ಅಥವಾ ಒಂದು ಮನೆ ಇಲ್ಲ, ಕೆರೆ ಇದೆ ನೀರಿನ ವ್ಯವಸ್ಥೆಗೆ, ಒಂದು ಮನೆ ಮತ್ತು ಡ್ರೈಯಿಂಗ್ ಎರಡು, ಈ ಥರ ಸಣ್ಣ ಪುಟ್ಟ ಡೆವಲಪ್ಮೆಂಟ್ಸ್ಗಳು ಬೇಕು. ಬಟ್ ಒಳ್ಳೆ ಲೊಕೇಶನಲ್ಲಿ ಇರುವಂಥ ಪ್ರದೇಶ ಇದಾಗಿದೆ. ಪ್ಯೂರ್ ಮಲೆನಾಡು ಭಾಗ ಇದಾಗಿದೆ. ಈ ಏರಿಯಾದಲ್ಲಿ ಒಂದು ಎಂಬತ್ತರಿಂದ ನೂರ ಮೂವತ್ತು ನೂರ ನಲ್ವತ್ತು ಇಂಚ್ ಮಳೆ ಬೀಳುತ್ತೆ ವರ್ಷಕ್ಕೆ, ಸರಿಸುಮಾರು ಅಷ್ಟು ಬೀಳುತ್ತೆ. ಹಾಗೆ ಈ ಪ್ರಾಪರ್ಟಿಯಿಂದ ಸಕಲೇಶಪುರ ಹತ್ರ ಆಗುತ್ತೆ, ಧರ್ಮಸ್ಥಳ ಹತ್ರ ಆಗುತ್ತೆ, ಸುಬ್ರಹ್ಮಣ್ಯ ಹತ್ರ ಆಗುತ್ತೆ. ಒಳ್ಳೆ ಲೊಕೇಶನಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಮತ್ತು ಒಂದು ಒಳ್ಳೆ ಶೇಪಲ್ಲಿ ಇರುವಂಥ ಪ್ರಾಪರ್ಟಿ ಇದು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.